ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ದ್ರೋಣ ಪರ್ವದಲ್ಲಿ ದುರ್ಯೋಧನನು ಯುಧಿಷ್ಠಿರನನ್ನು ಜೀವಸಹಿತವಾಗಿ ಸೆರೆಹಿಡಿದು ತರಬೇಕೆಂದು ದ್ರೋಣನನ್ನು ಕೇಳಿಕೊಂಡುದು. ದ್ರೋಣನು ಅದಕ್ಕೆ ಸಮ್ಮತಿಸಿ ಪ್ರತಿಜ್ಞೆ ಮಾಡಿದುದು ಎಂಬ 12ನೆಯ ಅಧ್ಯಾಯಕ್ಕೆ ಸ್ವಾಗತ. ಸಂಜಯನು ಹೇಳುತ್ತಿರುವನು, ಧೃತರಾಷ್ಟ್ರ ಮಹಾರಾಜ, ನಾನೇನೋ ಯುದ್ಧ ವೃತ್ತಾಂತವನ್ನೆಲ್ಲ ಸಾಕ್ಷಾತ್ಕರಿಸಬಲ್ಲವನು, ಎಲ್ಲವನ್ನೂ ಹೇಳುವೆನು, ಸ್ಥಿರ ಮನಸ್ಸಿನಿಂದ ಕೇಳು. ಭರದ್ವಾಜ ಪುತ್ರನು ಮಹಾರಥನು ಆದ ದ್ರೋಣನು ಪಾಂಡವರಿಂದಲೂ ಸೃಂಜಯರಿಂದಲೂ ಹೇಗೆ ಹತನಾದನು ಎಂಬುದನ್ನು ತಿಳಿಸುವೆನು. ಆ ದ್ರೋಣನು ಸೇನಾಪಥ್ಯವನ್ನು ವಹಿಸಿದ ಕೂಡಲೇ ಎಲ್ಲ ಸೈನ್ಯದ ನಡುವೆ ದುರ್ಯೋಧನನನ್ನು ನೋಡಿ, ರಾಜಕುಮಾರ, ಕೌರವ ಶ್ರೇಷ್ಠನಾದ ಭೀಷ್ಮನು ಹತನಾದ ಮೇಲೆ ನೀನು ನನಗೆ ಸೇನಾಧಿಪತ್ಯವನ್ನು ಕೊಟ್ಟು ಗೌರವಿಸಿದೆ. ನೀನು ತೋರಿಸಿದ ಆ ಗೌರವಕ್ಕೆ ತಕ್ಕ ಫಲವನ್ನು ನನ್ನಿಂದ ನೀನು ಪಡೆಯಬೇಕು. ಈಗಿನ ಯುದ್ಧದಲ್ಲಿ ನಾನು ನಡೆಸಬೇಕಾದ ಮುಖ್ಯ ಕಾರ್ಯವೇನೋ ಅದನ್ನು ನನಗೆ ತಿಳಿಸು, ಅದನ್ನು ತಪ್ಪದೆ ನಡೆಸುವೆನು ಎಂದನು. ಆಗ ದುರ್ಯೋಧನನು ಕರ್ಣ ದುಶ್ಯಾಸನರೇ ಮೊದಲಾದ ತನ್ನ ಆಪ್ತರೊಡನೆ ಮಂತ್ರಾಲೋಚನೆ ಮಾಡಿಕೊಂಡು ಬಂದು ದ್ರೋಣನನ್ನು ಕುರಿತು, ಆಚಾರ್ಯ, ನೀನು ನನಗೆ ಇಷ್ಟವಾದ ವರವನ್ನು ನಡೆಸಿಕೊಡುವುದಾದರೆ ಆ ಯುಧಿಷ್ಠಿರನನ್ನು ಜೀವದೊಡನೆ ಹಿಡಿದು ತಂದು ನನಗೆ ಒಪ್ಪಿಸಬೇಕು. ಧರ್ಮಾತ್ಮನೆಂದು ಮಹಾತ್ಮನೆಂದು ಪ್ರಸಿದ್ಧನಾದ ಆ ಯುಧಿಷ್ಠಿರನ ತಮ್ಮಂದಿರ ಕಣ್ಣಿದಿರಾಗಿಯೇ ಅವನು ಜೀವದೊಂದಿಗೆ ನನ್ನ ವಶವಾದುದನ್ನು ನೋಡಿ ಆನಂದಿಸಬೇಕೆಂದು ಅಪೇಕ್ಷಿಸುವೆನು. ಇದೇ ಈಗ ನನಗೂ ನನ್ನ ಆಪ್ತ ಬಂಧು ಮಿತ್ರರಿಗೂ ತೃಪ್ತಿಕರವಾದುದು ಎಂದನು. ಆಗ ದ್ರೋಣಾಚಾರ್ಯನು ಕುರು ಸೈನ್ಯಕ್ಕೆಲ್ಲ ಸಂತೋಷ ಉಂಟಾಗುವಂತೆ ದುರ್ಯೋಧನನನ್ನು ಕುರಿತು ಹೀಗೆಂದನು, ರಾಜಕುಮಾರ, ನೀನು ಆ ಧರ್ಮರಾಜನನ್ನು ವಧಿಸದೆ ಅವನನ್ನು ಜೀವಸಹಿತವಾಗಿ ನಿನ್ನಲ್ಲಿಗೆ ತಂದೊಪ್ಪಿಸಬೇಕೆಂದು ಹೇಳುವೆಯಲ್ಲವೇ? ಇದು ನಿನ್ನ ಗುಣಕ್ಕೆ ಅನುರೂಪವಾದುದು. ಈಗ ಆ ಕುಂತಿ ಪುತ್ರನನ್ನು ಅದೃಷ್ಟಶಾಲಿ ಎಂದೇ ಹೇಳಬೇಕು. ನಿನಗೆ ಶತ್ರುವಾದರೂ ಅವನನ್ನು ನೀನು ಕೊಲ್ಲುವುದಕ್ಕೆ ಇಷ್ಟಪಡದೇ ಇರುವುದು ಅವನ ಮಹಾಭಾಗ್ಯವು. ಓ ನರಶ್ರೇಷ್ಠ, ನಿನ್ನ ಈ ಉದ್ದೇಶದ ರಹಸ್ಯವೇನು? ನೀನು ಅವನ ವಧವನ್ನು ಕೋರದೆ ಅವನನ್ನು ಜೀವಸಹಿತವಾಗಿ ಹಿಡಿದು ತರಬೇಕೆಂದು ಹೇಳುವುದೇಕೆ? ಆ ಧರ್ಮರಾಜನು ಅಜಾತ ಶತ್ರುವೆನಿಸಿರುವನು, ಅವನನ್ನು ಯಾರೂ ದ್ವೇಷಿಸುವವರಿಲ್ಲ. ನಿನಗೂ ಅದೇ ಬುದ್ಧಿ ಹುಟ್ಟಿತೇನು? ನೀನು ಅವನನ್ನು ಜೀವದೊಂದಿಗೆ ಹಿಡಿದು ತರಬೇಕೆಂದು ಹೇಳುವುದನ್ನು ನೋಡಿದರೆ ನಿನ್ನ ಕುಲವನ್ನು ರಕ್ಷಿಸಬೇಕೆಂಬ ಬುದ್ಧಿಯು ಈಗಲೇ ನಿನಗೆ ಹುಟ್ಟಿದಂತಿದೆ. ಅವನಲ್ಲಿ ನೀನು ದ್ವೇಷವನ್ನು ಬಿಟ್ಟು ಅವನಿಗೆ ಸೇರಬೇಕಾದ ರಾಜ್ಯಭಾಗಗಳನ್ನು ಕೊಟ್ಟು ಅವನೊಡನೆ ಸ್ನೇಹ ಸಹೋದರ ಪ್ರೀತಿಯನ್ನು ಬಳಸಬೇಕೆಂದಿರುವೆಯಾ? ನಿನಗೆ ಈ ಬುದ್ಧಿ ಹುಟ್ಟಿದುದು ಆ ಧರ್ಮರಾಜನ ಭಾಗ್ಯವೇ. ಅವನು ಹುಟ್ಟಿದುದು ಸಫಲವಾಯಿತು.
ನಿನ್ನಂತಹವನಿಗೆ ಕೂಡ ಅವನಲ್ಲಿ ಇಂತಹ ಪ್ರೇಮಭಾವವು ಹುಟ್ಟಿರುವುದರಿಂದ ಅವನು ಅಜಾತ ಶತ್ರುವೆಂಬುದು ಈಗ ಸತ್ಯವಾಯಿತು ಎಂದನು. ಮಹಾರಾಜ, ದ್ರೋಣನ ಈ ಮಾತನ್ನು ಕೇಳಿದ ಮೇಲೆ ನಿನ್ನ ಮಗನ ಬಾಯಿಂದ ಅವನಿಗೂ ತಿಳಿಯದಂತೆ ಅವನಿಗೆ ಬಹುಕಾಲದಿಂದ ಮನಸ್ಸಿನಲ್ಲಿದ್ದ ಆಂತರ್ಯವೇನೆಂಬುದು ತಾನಾಗಿ ಹೊರಗೆ ಬಿದ್ದಿತು. ಲೋಕದಲ್ಲಿ ಬೃಹಸ್ಪತಿಗೆ ಸಮಾನನಾಗಿದ್ದರೂ ಕೂಡ ತನ್ನ ರಹಸ್ಯವನ್ನು ಕೆಲವು ವೇಳೆ ಮರೆಸಿಡಲಾರದೆ ಹೋಗುವನು ಎಂಬುದು ನಿಜವು. ಅದರಂತೆಯೇ ನಿನ್ನ ಮಗನು ಸಂತೋಷದಿಂದ ತನ್ನನ್ನು ತಾನರಿಯದೆ ಹೀಗೆಂದು ಹೇಳುವನು: ಆಚಾರ್ಯ, ಧರ್ಮರಾಜನನ್ನು ಕೊಲ್ಲದೆ ಜೀವಸಹಿತವಾಗಿ ತರಬೇಕು ಎಂಬುದಕ್ಕೆ ನೀನು ಊಹಿಸಿದ ಅಭಿಪ್ರಾಯವು ನನ್ನದಲ್ಲ. ಆ ಧರ್ಮರಾಜನನ್ನು ಕೊಂದು ಬಿಟ್ಟ ಮಾತ್ರಕ್ಕೆ ಅದರಿಂದ ನನಗೆ ಯುದ್ಧದಲ್ಲಿ ಜಯವಾಗಲಾರದು. ಆ ಯುಧಿಷ್ಠಿರನನ್ನು ಕೊಂದು ಬಿಟ್ಟರೆ ಅವನ ತಮ್ಮಂದಿರು ಮಿತಿಮೀರಿದ ಕೋಪಾವೇಶದಿಂದ ನಮ್ಮನ್ನೆಲ್ಲ ನಿರ್ಮೂಲವಾಗಿ ತೀರಿಸಿಬಿಡುವರು. ಇದು ನಿಶ್ಚಯವು. ದೇವತೆಗಳಾದರೂ ಅವರೆಲ್ಲರನ್ನೂ ಯುದ್ಧದಲ್ಲಿ ಸಂಹರಿಸಲಾರರು. ಒಂದು ವೇಳೆ ಎಲ್ಲ ಪಾಂಡವರು ತನ್ನ ಪುತ್ರ ಪೌತ್ರರೊಡನೆ ನಮ್ಮಿಂದ ಯುದ್ಧದಲ್ಲಿ ಸಂಹೃತರಾದರು, ಆಗಲೂ ನಮಗೇನೋ ರಾಜ್ಯವು ನಿಲ್ಲುವ ಹಾಗಿಲ್ಲ. ಆಗ ಕೃಷ್ಣನೊಬ್ಬನೇ ನಮ್ಮ ಕಡೆಯ ರಾಜಮಂಡಲವನ್ನೆಲ್ಲ ನಿರ್ಮೂಲ ಮಾಡಿ ಸಕಲ ರಾಜ್ಯವನ್ನು ತನ್ನ ವಶ ಮಾಡಿಕೊಂಡು ಸಮುದ್ರಾರಣಗಳೆಂದು ಒಡಗೂಡಿದ ಈ ಸಮಸ್ತ ಭೂಮಿಯನ್ನು ದ್ರೌಪದಿಗೋ ಕುಂತಿಗೋ ಕೊಟ್ಟು ಬಿಡುವನು. ಆ ಪಾಂಡವನಲ್ಲಿ ಒಬ್ಬನು ಮಾತ್ರ ಉಳಿದಿದ್ದರೂ ಅವನೇ ಕೃಷ್ಣನ ಸಹಾಯದಿಂದ ನಮ್ಮೆಲ್ಲರನ್ನೂ ಸಂಪೂರ್ಣವಾಗಿ ಕೊಂದು ತೀರಿಸಿ ರಾಜ್ಯವನ್ನೆಲ್ಲ ಆಳುವನು. ಪುರುಷೋತ್ತಮನಾದ ಆ ಕೃಷ್ಣನೊಬ್ಬನನ್ನು ಉಳಿಸಿದರೂ ನಾವು ರಾಜ್ಯವನ್ನು ಅನುಭವಿಸುವ ಹಾಗಿಲ್ಲ. ಆದುದರಿಂದ ಸತ್ಯ ಪ್ರತಿಜ್ಞನೆನಿಸಿದ ಆ ಧರ್ಮರಾಜನನ್ನು ಜೀವದೊಂದಿಗೆ ಸೆರೆಹಿಡಿದು ತಂದರೆ ಅವನನ್ನು ಮೆಲ್ಲಗೆ ದ್ಯೂತಕ್ಕಾಗಿ ಪ್ರೋತ್ಸಾಹಿಸಿ ತಿರುಗಿ ಆ ಜೂಜಿನ ಮೂಲಕವಾಗಿಯೇ ಅವನನ್ನು ಜಯಿಸಿ ರಾಜ್ಯವನ್ನೆಲ್ಲ ನಮ್ಮ ಸ್ವಾಧೀನ ಮಾಡಿಕೊಳ್ಳಬಹುದು. ತಿರುಗಿ ಪಾಂಡವರನ್ನು ಕಾಡಿಗೆ ಓಡಿಸಬಹುದು. ಆಗ ನಮಗೆ ಜಯವು ಸಿದ್ಧವು. ಆಗ ನಾವು ದೀರ್ಘಕಾಲದವರೆಗೆ ನಿಶ್ಚಿಂತರಾಗಿ ರಾಜ್ಯವನ್ನಾಳಬಹುದು. ಈ ಕಾರಣದಿಂದ ಧರ್ಮರಾಜನನ್ನು ಕೊಲ್ಲುವುದು ನನಗೆ ಸಮ್ಮತವಲ್ಲ ಎಂದನು. ಅರ್ಥತತ್ವವನ್ನು ಬಲ್ಲ ದ್ರೋಣನು ಕುಟಿಲ ಬುದ್ಧಿಯುಳ್ಳ ನಿನ್ನ ಮಗನ ಈ ಅಭಿಪ್ರಾಯವನ್ನು ತಿಳಿದು ತನ್ನ ಮನಸ್ಸಿನಲ್ಲಿಯೇ ಚೆನ್ನಾಗಿ ಆಲೋಚಿಸಿ ಒಂದು ತಂತ್ರವನ್ನು ಯೋಚಿಸಿ ಆ ಒಪ್ಪಂದದ ಮೇಲೆ ಅವನಿಗೆ ಆ ವರವನ್ನು ಕೊಡುವುದಾಗಿ ನಿಶ್ಚಯಿಸಿ ಹೀಗೆಂದನು. ದುರ್ಯೋಧನ, ಸರಿ, ನೀನು ಹೇಳಿದಂತೆಯೇ ಆಗಲಿ. ಇನ್ನು ಯುಧಿಷ್ಠಿರನು ನಿನ್ನ ವಶನಾದಂತೆಯೇ ತಿಳಿ. ಆದರೆ ಆ ಯುಧಿಷ್ಠಿರನನ್ನು ಯುದ್ಧದಲ್ಲಿ ಅರ್ಜುನನು ರಕ್ಷಿಸುತ್ತಿದ್ದರೆ ಮಾತ್ರ ಆ ಕಾರ್ಯವು ಸಾಧ್ಯವಲ್ಲ. ಅದಿಲ್ಲದಿದ್ದರೆ ನಾನು ತಪ್ಪದೆ ಆ ಯುಧಿಷ್ಠಿರನನ್ನು ಹಿಡಿದು ತಂದು ನಿನ್ನ ವಶ ಮಾಡುವೆನು. ಇಂದ್ರಾದಿ ದೇವತೆಗಳಿಂದಲೂ ಅರ್ಜುನನನ್ನು ಜಯಿಸುವುದೇನೋ ಸಾಧ್ಯವಲ್ಲ. ಆ ಅರ್ಜುನನನ್ನು ಎದುರಿಸಿ ಹೋಗುವುದರಲ್ಲಿ ನನಗೂ ಉತ್ಸಾಹವಿಲ್ಲ. ಆತನು ನನಗೆ ಶಿಷ್ಯನು.
ಅಸ್ತ್ರವಿದ್ಯೆಯನ್ನು ಅವನು ನನ್ನಿಂದಲೇ ಕಲಿತವನು. ತರುಣನು, ಬಹಳ ಧೀಮಂತನು, ಕಾರ್ಯ ಸಮರ್ಥನು. ಯುದ್ಧದಲ್ಲಿ ಜಯಿಸಿ ಬರುವುದೊಂದು, ಇಲ್ಲವೇ ಸಾಯುವುದೊಂದು, ಇವೆರಡೇ ಸಂಕಲ್ಪವನ್ನಿಟ್ಟುಕೊಂಡು ಬರತಕ್ಕವನು. ಇಂದ್ರ ರುದ್ರರೇ ಮೊದಲಾದ ಅನೇಕ ದೇವತೆಗಳಿಂದ ಎಷ್ಟೋ ಅಸ್ತ್ರಗಳನ್ನು ಪಡೆದವನು. ಅವನು ನಿನ್ನಲ್ಲಿ ಮೊದಲೇ ದುಸ್ಸಹವಾದ ಕೋಪವುಳ್ಳವನು. ಆದುದರಿಂದ ಅವನನ್ನು ರೇಗಿಸುವುದೇ ನಮಗೆ ಈಗ ಉಚಿತವಲ್ಲ. ಆದುದರಿಂದ ದುರ್ಯೋಧನ, ಏನಾದರೂ ಉಪಾಯದಿಂದ ಆ ಅರ್ಜುನನನ್ನು ಬೇರೆ ಕಡೆಗೆ ಸಾಗಿಸುವಂತೆ ಮಾಡು. ಅವನನ್ನು ನೀನು ಧರ್ಮರಾಜನ ಬಳಿಯಲ್ಲಿ ನಿಲ್ಲಿಸದೆ ಬೇರೆ ಕಡೆಗೆ ಹೊರಡುವಂತೆ ಮಾಡಿದರೆ ಆಗ ಧರ್ಮರಾಜನು ಜಿತನಾದಂತೆಯೇ ತಿಳಿ. ನೀನು ಹೇಳಿದಂತೆ ಅವನನ್ನು ಸೆರೆಹಿಡಿದರೆ ಮಾತ್ರ ನಿನಗೆ ಜಯವೇ ಹೊರತು ಅವನನ್ನು ಕೊಂದರೆ ಜಯವಿಲ್ಲ. ನಾನು ಹೇಳಿದ ಉಪಾಯದಿಂದ ನಿನಗೆ ಆ ಕಾರ್ಯವು ನೆರವೇರುವುದು. ನಾನು ಅವನನ್ನು ಜೀವದೊಂದಿಗೆ ಯುದ್ಧದಲ್ಲಿ ಸೆರೆಹಿಡಿದು ತಂದು ನಿನ್ನ ವಶ ಮಾಡುವೆನು. ಆ ಧನಂಜಯನಿಲ್ಲದಿದ್ದಾಗ ಧರ್ಮರಾಜನು ಮುಹೂರ್ತ ಮಾತ್ರದವರೆಗೆ ನನ್ನ ಮುಂದೆ ನಿಂತು ಯುದ್ಧ ಮಾಡಿದರೆ ಸಾಕು, ಅಷ್ಟರಲ್ಲಿಯೇ ನಾನು ಅವನನ್ನು ಹಿಡಿದು ತರುವೆನು. ಅರ್ಜುನನಿದ್ದರೆ ಮಾತ್ರ ಆ ಕಾರ್ಯವು ನನ್ನಿಂದ ಸಾಧ್ಯವಿಲ್ಲ. ನನ್ನಿಂದೇಕೆ, ದೇವದಾನವರೊಡಗೂಡಿದ ಇಂದ್ರಾದಿಗಳಿಂದಲೂ ಸಾಧ್ಯವಿಲ್ಲ ಎಂದನು. ಹೀಗೆ ರುಕ್ಮರಥನು ಅಂದರೆ ದ್ರೋಣನು ಈ ಒಪ್ಪಂದದಿಂದ ದುರ್ಯೋಧನನಿಗೆ ಪ್ರತಿಜ್ಞೆ ಮಾಡಿಕೊಡಲು ನಿನ್ನ ಮಕ್ಕಳೆಲ್ಲರೂ ಇನ್ನು ಯುಧಿಷ್ಠಿರನು ತಮ್ಮ ವಶನಾದಂತೆಯೇ ಎಂಬ ಉತ್ಸಾಹದಿಂದಿದ್ದರು. ಇಷ್ಟರಲ್ಲಿಯೇ ದುರ್ಯೋಧನನು ಸಂತೋಷದಿಂದ ತನ್ನ ಸೇನಾ ವಿಶೇಷ ಸ್ಥಾನಗಳಲ್ಲಿಯೂ ಶಿಬಿರಗಳಲ್ಲಿಯೂ ಮಂತ್ರ ಸಭೆಗಳಲ್ಲಿಯೂ ದ್ರೋಣನು ಯುಧಿಷ್ಠಿರನನ್ನು ಸೆರೆಹಿಡಿಯುವನೆಂದು ಡಂಗುರ ಹೊಡೆಯಿಸಿದನು. ಧೃತರಾಷ್ಟ್ರ, ನಿನ್ನ ಮಗನಾದ ದುರ್ಯೋಧನನು ದ್ರೋಣನಿಗೆ ಪಾಂಡವರಲ್ಲಿ ಪಕ್ಷಪಾತ ಉಂಟೆಂಬ ಅಂಶವನ್ನು ಚೆನ್ನಾಗಿ ಬಲ್ಲನು. ಇದರಿಂದ ಆ ದ್ರೋಣನು ಎಲ್ಲಿ ಪ್ರತಿಜ್ಞೆಗೆ ತಪ್ಪಿ ನಡೆಯುವನೋ ಎಂಬ ಸಂದೇಹದಿಂದಲೇ ನಿನ್ನ ಮಗನು ಆ ಪ್ರತಿಜ್ಞೆಯು ಸ್ಥಿರಪಡುವಂತೆ ಅದನ್ನು ಮೊದಲೇ ತನ್ನ ಸೈನ್ಯದೊಳಗೆಲ್ಲ ಪ್ರಕಟ ಮಾಡಿಬಿಟ್ಟನು. ಇದು 12ನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.